ಮಂಡ್ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಜಿಲ್ಲಾ ಪ್ರಸೂತಿ ಮತ್ತು ಸ್ತ್ರೀ ರೋಗ ವಿಭಾಗ ಹಾಗೂ ಭಾರತದ ಪ್ರಸೂತಿ ಮತ್ತು ಸ್ತ್ರೀ ರೋಗಶಾಸ್ತ್ರದ ಸಂಘಗಳ ಒಕ್ಕೂಟದ ವತಿಯಿಂದ ಉದರದರ್ಶಕ ಮತ್ತು ಉದರದರ್ಶಕ ಶಸ್ತ್ರಚಿಕಿತ್ಸೆ ಮೂಲಕ ಒಂದು ದಿನದ ಕಾರ್ಯಾಗಾರವನ್ನು ಮಿಮ್ಸ್ನ ಇಎನ್ಟಿ ಉಪನ್ಯಾಸ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಿಮ್ಸ್ನ ನಿರ್ದೇಶಕ ಡಾಕ್ಟರ್ ಪಿ ನರಸಿಂಹಸ್ವಾಮಿ ದೀಪ ಬೆಳಗೋದ್ರ ಮೂಲಕ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಲೈವ್ ಹಿಸ್ಟರೋ ಲ್ಯಾಪ್ರೋಸ್ಕೋಪಿ ಮೂಲಕ ಮುಂದುವರಿದ ವೈದ್ಯಕೀಯ ಶಿಕ್ಷಣಕ್ಕೆ ಭಾರತದ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರದ ಸಂಘಗಳ ಒಕ್ಕೂಟ ಕಾರ್ಯಾಗಾರವನ್ನು ಏರ್ಪಡಿಸಿ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಕೌಶಲ್ಯ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಅಂತ ಮಾಹಿತಿ ನೀಡಿದರು.
ಆಬ್ಸ್ಟೆಟ್ರಿಕ್ ಗೈನಕಾಲಜಿ ಡಿಪಾರ್ಟ್ಮೆಂಟ್ ವಿಭಾಗದಿಂದ ಮತ್ತು ಆಬ್ಸ್ಟೆಟ್ರಿಕ್ ಅಸೋಸಿಯೇಷನ್ ಮಂಡ್ಯ ಅವರಿಂದ ಲೈವ್ ಬೇಸಿಕ್ ವರ್ಕ್ಶಾಪ್ ಲ್ಯಾಪ್ರೋಸ್ಕೋಪಿ ಅಂತ ಒಂದು ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ Indian Association of Gynaecology Endoscopy ಅವರು ನಡೆಸಿಕೊಡ್ತಿದ್ದಾರೆ. ಇದು ಒಂದು ಹೆಮ್ಮೆಯ ವಿಷಯ ನಮ್ಮ ಮಂಡ್ಯ ಮೆಡಿಕಲ್ ಕಾಲೇಜ್ ನಡೀತಾ ಇರೋದು. ಇದರಿಂದ ಸಾಕಷ್ಟು ಪ್ರಾಕ್ಟೀಸ್ ಮಾಡುತ್ತಿರೋ ಅನುಕೂಲ, ತಮ್ಮ ಸ್ಕಿಲ್ಸ್ಗಳನ್ನು ಹೆಚ್ಚಿಗೆಗೊಳ್ಳಲು ಈ ಕಾನ್ಫರೆನ್ಸ್ CME ತುಂಬ ಸಹಾಯ ಮಾಡುತ್ತದೆ.
ಮಿಮ್ಸ್ನ ಪ್ರಾಂಶುಪಾಲರಾದ ಡಾಕ್ಟರ್ ಹನುಮಂತ್ ಪ್ರಸಾದ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಲ್ಯಾಪ್ರೋಸ್ಕೋಪಿ ಮೂಲಕ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ದು, ಇದು ಸಣ್ಣ ರಂಧ್ರದ ಮೂಲಕ ಎಲ್ಲ ರೀತಿಯ ದೊಡ್ಡ ಶಸ್ತ್ರಚಿಕಿತ್ಸೆ ಮಾಡಬಹುದಾಗಿದೆ ಅಂತ ಹೇಳಿದರು. ನೋವನ್ನು ಕನಿಷ್ಠಗೊಳಿಸುವ, ಸೀಳುವ ಅಗತ್ಯವಿಲ್ಲದ, ಬೇಗ ಗುಣಮುಖವಾಗುವ ಶಸ್ತ್ರಕ್ರಿಯೆಯನ್ನ ಇದರ ಮೂಲಕ ಮಾಡಬಹುದಾಗಿದೆ. ಆದುದರಿಂದ ಇದು ಬಹುಪಯೋಗಿಯಾಗಿ ವ್ಯಾಪಕವಾಗಿ ಬಳಕೆಯಲ್ಲಿದೆ ಎಂದರು.
ಇವತ್ತಿನ ಹೊಸ ಶಸ್ತ್ರಚಿಕಿತ್ಸೆ ಅಂದರೆ ಎಂಡೋಸ್ಕೋಪಿ ಅಂತಲೇ. ಲ್ಯಾಪ್ರೋಸ್ಕೋಪಿಕ್ ಅನ್ನುವಂಥದ್ದು ಒಂದು ಸಣ್ಣ ರಂಧ್ರದಿಂದ ಮಾಡುವಂಥ ಎಲ್ಲ ರೀತಿಯ ದೊಡ್ಡ ಆಪರೇಷನ್ಗಳು. ಮೊದಲು ಯಾವುದು ಉದರದ ಮೇಲೆ ದೊಡ್ಡದಾಗಿ ಒಂದು ಮಾರ್ಕ್ ಉಳಿಯುತ್ತಿದ್ದಂಥ ಶಸ್ತ್ರಚಿಕಿತ್ಸೆಯನ್ನು ಈಗ ನಮ್ಮ ಈ ವೈದ್ಯಕೀಯ ಶಿಬಿರದಲ್ಲಿ ಯಾವ ಥರ ಒಂದು ಒಳ್ಳೆಯ ಶಸ್ತ್ರಚಿಕಿತ್ಸೆ ಮಾಡಿ ಪೇಷಂಟ್ಗೆ ಆದಷ್ಟು ಬೇಗ ಈ ಶಸ್ತ್ರಚಿಕಿತ್ಸೆಯಿಂದ ಒಂದು ವಾರ ಹಾಸ್ಪಿಟ್ಲಲ್ಲಿರುವಂಥ ಪೇಷಂಟು 24 ಗಂಟೆಯಲ್ಲಿ ವಾಪಸ್ ಅವರವರ ಮನೆಗಳಿಗೆ ತೆರಳುವಂಥ ಇದು. ಅದರಿಂದ ಇಲ್ಲಿ ಬಂದಿರುವಂಥ ಎಲ್ಲ ವೈದ್ಯರುಗಳಿಗೂ ಇದು ತುಂಬ ಅನುಕೂಲ ಆಗುವಂಥ ಒಂದು CME.
ಮಿಮ್ಸ್ನ ಕಾಲೇಜಿನ ಸಂಯೋಜಕರಾದ ಡಾಕ್ಟರ್ ಮನೋಹರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಓಪನ್ ಸರ್ಜರಿ ಬದಲು ಉದರದರ್ಶಕ ಶಸ್ತ್ರಚಿಕಿತ್ಸೆಯನ್ನು ಮಾಡೋದ್ರಿಂದ ರೋಗಿಗಳಿಗೆ ಅನುಕೂಲವಾಗ್ತಾ ಇದೆ ಎಂದರು. ಈ ಕಾರ್ಯಾಗಾರದಲ್ಲಿ 6 ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳಿಂದ ವೈದ್ಯಕೀಯ ವಿದ್ಯಾರ್ಥಿಗಳು, ವೈದ್ಯರು ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬ ವೈದ್ಯರು ಉದರದರ್ಶಕ ಶಸ್ತ್ರಚಿಕಿತ್ಸೆಯನ್ನ ಕಲಿಯುವ ಉದ್ದೇಶದಿಂದ ಈ ಕಾರ್ಯಾಗಾರವು ಮಂಡ್ಯದಿಂದ ಪ್ರಾರಂಭವಾಗಿದೆ ಎಂದರು.
ಇತ್ತೀಚಿನ ಶಸ್ತ್ರಚಿಕಿತ್ಸೆಗಳು ಓಪನ್ ಸರ್ಜರೀಸ್ ಬದಲು ಉದರದರ್ಶಕ ಶಸ್ತ್ರಚಿಕಿತ್ಸೆ ಮಾಡೋದ್ರಿಂದ ಪೇಷಂಟ್ಗಳಿಗೆ, ರೋಗಿಗಳಿಗೆ ತುಂಬ ಅನುಕೂಲವಾಗುತ್ತದೆ. ಹಾಗೂ ಈ ಒಂದು ಕಾರ್ಯಾಗಾರವನ್ನು ಸುಮಾರು ಬೇರೆ 5-6 ಮೆಡಿಕಲ್ ಕಾಲೇಜ್ಗಳಿಂದ ತುಮಕೂರು, ದಾವಣಗೆರೆ, ಹಾಸನ, ಚಾಮರಾಜನಗರ ಅಲ್ಲಿಂದ ಅಲ್ಲಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿರ್ಬೋದು, ಟೀಚಿಂಗ್ ಫ್ಯಾಕಲ್ಟಿಯವರು ಬಂದಿದ್ದಾರೆ, ವೈದ್ಯರುಗಳು ಇದ್ದಾರೆ. ಸೊ ಆ ಒಂದು ಕಾರ್ಯಾಗಾರವನ್ನು ಮೊದಲನೇ ಬಾರಿಯಾಗಿ ಈ ಒಂದು ಈಗಲ್ ಪ್ರಾಜೆಕ್ಟ್ ಅಂತ, ಪ್ರತಿಯೊಬ್ಬರು ಉದರದರ್ಶಕ ಶಸ್ತ್ರಚಿಕಿತ್ಸೆಯನ್ನು ಕಲಿಬೇಕು ಅಂತ ಏನೊಂದು ಈಗಲ್ ಪ್ರಾಜೆಕ್ಟ್ ಅಂತ ಮಾಡಿದ್ದಾರೆ, ಅದು ನಮ್ಮ ಮಂಡ್ಯದಿಂದ ಶುರು ಆಗ್ತಾ ಇರೋದು ನಮಗೊಂದು ಹೆಮ್ಮೆಯ ಸಂಗತಿಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ಇದಕ್ಕೆ ಸಹಕರಿಸಿದ ನಮ್ಮ ನಿರ್ದೇಶಕರು ಹಾಗೂ ಪ್ರಾಂಶುಪಾಲರಿರ್ಬೋದು, ವೈದ್ಯಕೀಯ ಅಧೀಕ್ಷಕರಿರ್ಬೋದು, ನಮ್ಮ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ಸವಿತಾ ಮೇಡಮ್ ಇರ್ಬೋದು, ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಪ್ರಸೂತಿ ಮತ್ತು ಸ್ತ್ರೀ ರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸವಿತಾ HC ಮಾತನಾಡಿ, ಬೆಂಗಳೂರಿನ ಫೋಕ್ಸಿಯಿಂದ ವೈದ್ಯರು ಇಂದು ಲೈವ್ ಹಿಸ್ಟರೋ ಲ್ಯಾಪ್ರೋಸ್ಕೋಪಿ ಪ್ರಾತ್ಯಕ್ಷಿಕೆಯನ್ನು ಮಾಡ್ತಾ ಇದ್ದು, ಇದು ನಮ್ಮ ವೈದ್ಯರಿಗೆ ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುತ್ತೆ ಎಂದರು.
ಲೈವ್ ವರ್ಕ್ಶಾಪ್ ಹಿಸ್ಟ್ರೋ ಲ್ಯಾಪ್ರೋಸ್ಕೋಪಿ ವರ್ಕ್ಶಾಪನ್ನು ಇಟ್ಕೊಂಡಿದ್ದೀವಿ. ಇದನ್ನು ಫಾಕ್ಸಿ ಬೆಂಗಳೂರಿಂದ ಡಾಕ್ಟರ್ಸ್ಗಳೆಲ್ಲ ಬಂದು ಇಲ್ಲಿ ಲ್ಯಾಪ್ರೋಸ್ಕೋಪಿ ಸರ್ಜರೀಸನ್ನು ಮಾಡ್ತಾಯಿದ್ದಾರೆ. ಅದನ್ನು ಲೈವ್ ಡೆಮಾನ್ಸ್ಟ್ರೇಷನ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಎಲ್ಲ ಡಾಕ್ಟರ್ಸಿಗೂ ಮತ್ತು ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ಗೆ ತುಂಬ ಉಪಯೋಗವಾಗುವಂಥದ್ದು. ಸೊ ಈಗಿನ ದಿನಗಳಲ್ಲಿ ಯಾರು ಜನಗಳು ಅಷ್ಟೇ ಲ್ಯಾಪ್ರೋಸ್ಕೋಪಿ ಸರ್ಜರಿನೇ ಆಪ್ಟ್ ಮಾಡ್ಕೋತಾರೆ. ಆದ್ದರಿಂದ ಎಲ್ಲರೂ ಕಲಿಬೇಕು ಅನ್ನೋ ಉದ್ದೇಶದಿಂದ ಈ ವರ್ಕ್ಶಾಪನ್ನು ಹಮ್ಮಿಕೊಳ್ಳಲಾಗಿದೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್, ಡಾಕ್ಟರ್ ರಿಚಾ ಪಾಲ್, ಡಾಕ್ಟರ್ ರೂಪ್ ಕಲಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.